ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಬಂದ್ಬಿಟ್ಟು ಫ್ರೆಂಡ್ಸ್, ಪ್ರತಿಯೊಬ್ಬ ಕ್ರಿಯೇಟರ್ಸ್ಗಳು ಕೂಡ ನೀವು ಮಾಡಿರುವಂತಹ ವಿಡಿಯೋಸ್ಗಳನ್ನ ಎಡಿಟ್ ಮಾಡೋದಕ್ಕೆ ಪ್ರತಿಯೊಬ್ಬರು ಕೂಡ ಒಂದು ಅಪ್ಲಿಕೇಶನ್ಸ್ಗಳನ್ನ ಯೂಸ್ ಮಾಡ್ತೀರಾ. ಬಟ್ ನಾನು ಯೂಸ್ ಮಾಡುವಂತಹ ಅಪ್ಲಿಕೇಶನ್ ಬಂದ್ಬಿಟ್ಟು ಫಿಲ್ಮೋರಾ, ಅದು ಬಿಟ್ಟರೆ ವಿಡಿಯೋ ಮೇಕರ್ ಅಂತ, ಓಕೆನಾ. ಅದನ್ನ ವಿಡಿಯೋ ಗುರು ಅಂತಲೂ ಕೂಡ ಕರೀತಾರೆ, ಓಕೆನಾ. ಈ ಅಪ್ಲಿಕೇಶನ್ಸ್ಗಳನ್ನ ಯೂಸ್ ಮಾಡ್ತೀನಿ. ಮೊದಲೆಲ್ಲ ಯಾವ ಅಪ್ಲಿಕೇಶನ್ ಯೂಸ್ ಮಾಡ್ತಿದ್ದೆ ಮತ್ತು ಈ ಇವಾಗ ಏನಕ್ಕೆ ಈ ಅಪ್ಲಿಕೇಶನ್ಸ್ಗಳನ್ನ ಯೂಸ್ ಮಾಡ್ತಿದ್ದೀನಿ ಅಂತ ನಿಮಗೆ ಪ್ರತಿಯೊಂದು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ ಮಾಹಿತಿನ. ನೀವೇನಾದರೂ ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಫಸ್ಟ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ಓಕೆನಾ. ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ವಿಡಿಯೋನ ಕಂಟಿನ್ಯೂಸ್ಲಿ ನೋಡ್ತಾ ಹೋಗಿ, ನಿಮಗೆ ಪೂರ್ತಿಯಾದರೆ ಅರ್ಥ ಮಾಡಿಸೋದಕ್ಕೆ ಟ್ರೈ ಮಾಡ್ತಾ ಹೋಗ್ತೀನಿ. ಬನ್ನಿ ಫ್ರೆಂಡ್ಸ್, ಯಾವ್ದಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಗೈಸ್, ನಾನು ಯೂಟ್ಯೂಬ್ನ ಒಂದು ಸ್ಟಾರ್ಟ್ ಮಾಡಿದಾಗ ನಾನು ಮೊದಲು ಎಡಿಟ್ ಮಾಡ್ತಿದ್ದು ಕೈನ್ ಮಾಸ್ಟರ್ನ ಯೂಸ್ ಮಾಡ್ತಿದ್ದೆ, ಓಕೆನಾ. ಯಾಕೆಂದರೆ ಕೈನ್ ಮಾಸ್ಟರು ತುಂಬ ಒಂದು ಫ್ಯೂಚರ್ಸ್ಗಳನ್ನ ಹೊಂದಿತ್ತು, ಓಕೆನಾ, ಆ ಟೈಮ್ನಲ್ಲಿ, ಓಕೆನಾ. ಇವಾಗಲೂ ಕೂಡ ಅದನ್ನೇ ಎಷ್ಟೋ ಜನ ಯೂಸ್ ಮಾಡ್ತಾರೆ, ಇಲ್ಲ ಅಂತಲ್ಲ, ಓಕೆನಾ. ಆದರೆ ಅದು ವಾಟರ್ ಮಾರ್ಕ್ ಬರುತ್ತೆ ಅಂದರೆ ತುಂಬ ಜನ ಯೂಸ್ ಮಾಡೋದಿಲ್ಲ, ಓಕೆನಾ. ಅದು ವಿತೌಟ್ ಮಾರ್ಕ್ ವಾಟರ್ ಮಾರ್ಕ್ ಕೂಡ ಯೂಸ್ ಮಾಡ್ಬೋದು. ಬಟ್ ಅದನ್ನು ನೀವು ಮಾಡಬೇಕು ಅಂತಂದರೆ ಪ್ರೋ ಎ ಪಿ ಕೆ ಅಪ್ಲಿಕೇಶನ್ಸ್ಗಳನ್ನ ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ, ಅಥವಾ ನೀವು ದುಡ್ಡು ಕೊಟ್ಟು ನೀವು ಅದನ್ನು ಪರ್ಚೇಸ್ ಕೂಡ ಮಾಡಬೇಕಾಗತ್ತೆ, ಓಕೆನಾ. ಫ್ರೆಂಡ್ಸ್, ನಾನು ಕೈನ್ ಮಾಸ್ಟರ್ ಬಿಟ್ಟ ಉದ್ದೇಶ ಏನಪ್ಪ ಅಂತಂದರೆ, ಕೆಲವೊಂದು ಟೈಮ್ ನಾನು ವಿತೌಟ್ ವಾಟರ್ ಮಾರ್ಕ್ನ ಯೂಸ್ ಮಾಡ್ತಿದ್ದೆ. ಕೆಲವೊಂದು ಟೈಮ್ ತುಂಬ ಅಪ್ಲೋಡ್ ವಿಡಿಯೋ ಎಲ್ಲ ಎಡಿಟ್ ಆದಮೇಲೆ ಎಕ್ಸ್ಪೋರ್ಟ್ ಆಗೋದಕ್ಕೆ ತುಂಬ ಲೇಟ್ ಆಗ್ತಿತ್ತು, ಓಕೆನಾ. ಆ ಕಾರಣದಿಂದಾಗಿ ನಾನು ಕೈನ್ ಮಾಸ್ಟರ್ನ ಯೂಸ್ ಮಾಡೋದನ್ನೇ ಬಿಟ್ಟೆ, ಓಕೆನಾ. ಅದಾದ ನಂತರ ನಾನು ವಿ ಎನ್ ಯೂಸ್ ಮಾಡೋದಕ್ಕೆ ಟ್ರೈ ಮಾಡಿದೆ, ಓಕೆನಾ. ಅದರಲ್ಲೂ ಕೂಡ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಿತ್ತು, ಓಕೆನಾ. ಅದು ವಿಡಿಯೋ ಎಡಿಟಿಂಗ್ ಅಂತೂ ತುಂಬ ಚೆನ್ನಾಗಿರುವಂಥ ಅಪ್ಲಿಕೇಶನ್ ಅದು, ಓಕೆನಾ. ಅದನ್ನು ಕೂಡ ಯೂಸ್ ಮಾಡ್ತಿದ್ದೆ. ಅದು ಯಾಕೋ ಬರ್ತಾ ಬರ್ತಾ ಸ್ವಲ್ಪ ಎಕ್ಸ್ಪೋರ್ಟ್ ಆಗೋದು ಅದು ಕೂಡ ಸ್ವಲ್ಪ ಸ್ಲೋ ಆಗೋದಕ್ಕೆ ಸ್ಟಾರ್ಟ್ ಆಯಿತು, ಅದನ್ನು ಕೂಡ ಬಿಟ್ಬಿಟ್ಟೆ, ಓಕೆನಾ. ಅದಾದ ನಂತರ ನಾನು ತುಂಬ ರಿಸರ್ಚ್ ಮಾಡಿ, ಅಂದ್ರೆ ಅದು ಬಿಟ್ಟು ರಿಸರ್ಚ್ ಮಾಡಿದ ಅಲ್ದೇ ಎಷ್ಟೋ ಜನ ಯೂಟ್ಯೂಬರ್ಸ್ಗಳನ್ನ ರಿವ್ಯೂಗಳನ್ನ ನೋಡಿದೆ, ಓಕೆನಾ. ವಿಡಿಯೋ ಎಡಿಟಿಂಗ್ಗೆ ಯಾವ ಅಪ್ಲಿಕೇಶನ್ಸ್ ತುಂಬ ಚೆನ್ನಾಗಿರುತ್ತೆ, ಓಕೆನಾ, ಎಷ್ಟು ಫ್ಯೂಚರ್ಸ್ಗಳು ಫ್ರೀಯಾಗಿ ಸಿಗುತ್ತೆ ಅಂತ ಅಪ್ಲಿಕೇಶನ್ಸ್ಗಳನ್ನ ಜಾಸ್ತಿ ಯೂಸ್ ಮಾಡೋದಕ್ಕೆ ಟ್ರೈ ಮಾಡಿದೆ, ಓಕೆನಾ. ನನ್ನ ಫ್ರೆಂಡ್ ಸಜೆಸ್ಟ್ ಮಾಡಿದ ವಿಡಿಯೋ ಗುರು ಅಂತ ಇದೆ, ಅದನ್ನು ಯೂಸ್ ಮಾಡೋದು ತುಂಬ ಚೆನ್ನಾಗಿದೆ ಅಂತ ಹೇಳ್ದೆ, ಅದನ್ನು ಕೂಡ ಯೂಸ್ ಮಾಡಿದೆ, ಅದು ಕೂಡ ತುಂಬ ಚೆನ್ನಾಗಿದೆ, ಇಲ್ಲ ಅಂತಲ್ಲ, ಓಕೆನಾ. ನಾನು ಯೂಸ್ ಈಗ ಹೇಳುವಂತಹ ಪ್ರತಿಯೊಂದು ಅಪ್ಲಿಕೇಶನ್ಸ್ ಲಿಂಕ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಡೌನ್ಲೋಡ್ ಕೂಡ ಮಾಡ್ಕೋಬೋದು ನೀವು, ಓಕೆನಾ. ಅದು ಬಿಟ್ಟರೆ ಫಿಲ್ಮೋರಾ ಅಂತ, ಓಕೆನಾ. ಇದು ಮೊಬೈಲಲ್ಲಿ ಯೂಸ್ ಮಾಡೋದಕ್ಕಿಂತ ನೀವು ಪಿ ಸಿ ಅಥವಾ ಲ್ಯಾಪ್ಟಾಪ್ಗಳಲ್ಲಿ ಯೂಸ್ ಮಾಡಿದ್ರೆ ಈ ಒಂದು ಫ್ಯೂಚರ್ ತುಂಬ ಚೆನ್ನಾಗಿರುತ್ತೆ, ಓಕೆನಾ. ಇದನ್ನು ನೀವು ದುಡ್ಡು ಕೊಟ್ಟು ಬೈ ಮಾಡ್ತು ಅಂತಂದರೆ ತುಂಬ ಫ್ಯೂಚರ್ಸ್ಗಳು ನಿಮಗೆ ಫ್ರೀಯಾಗಿ ಸಿಗುತ್ತೆ, ಓಕೆನಾ. ಇದನ್ನ ಬಿಟ್ಟರೆ ನಾನು ಇದನ್ನ ಬಿಟ್ಟರೆ ಯಾವುದು ಕೂಡ ಸಜೆಸ್ಟ್ ಮಾಡೋದಕ್ಕೆ ನಾನು ಯಾವುದು ಕೂಡ ಸಜೆಸ್ಟ್ ಮಾಡೋದಿಲ್ಲ.
ಓಕೆನಾ, ಹೋಗೋದಿಲ್ಲ.
ಇದು ತುಂಬ ಚೆನ್ನಾಗಿದೆ ಫಿಲ್ಮೋರಾ ಅಂತ, ಓಕೆನಾ. ಇದು ಮೊಬೈಲಲ್ಲೂ ಕೂಡ ಯೂಸ್ ಮಾಡಿ, ಓಕೆನಾ, ಇಲ್ಲ ಅಂತಲ್ಲ, ಓಕೆನಾ. ಇವಾಗ ಯೂಸ್ ಮಾಡಿದ್ರು ಕೂಡ ನೀವು ಫಿಲ್ಮೋರಾ ಅನ್ನೋ ಒಂದು ಅಪ್ಲಿಕೇಶನ್ಸ್ಗಳನ್ನ ಇವಾಗಲೂ ಕೂಡ ನಿಮಗೆ ಎಲ್ಲವೂ ಕೂಡ ಫ್ರೀಯಾಗಿ ಸಿಗುತ್ತೆ. ಬಟ್ ಇನ್ನೂ ಕೂಡ ಫ್ಯೂಚರ್ಸ್ಗಳು ಚೆನ್ನಾಗಿರೋದು ಬೇಕು ಅಂತಂದರೆ ನೀವು ದುಡ್ಡು ಕೊಟ್ಟು ಬೈ ಮಾಡಬೇಕಾಗತ್ತೆ, ಓಕೆನಾ. ಇದು ನಾನು ಯೂಸ್ ಮಾಡುವಂತಹ ಫಿಲ್ಮೋರ್ ಅಪ್ಲಿಕೇಶನ್ಸ್ ಬಗ್ಗೆ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ, ಓಕೆನಾ. ಇದು ಬಿಟ್ಟರೆ ನಾನು ವಿಡಿಯೋ ಮೇಕರ್, ವಿಡಿಯೋ ಗುರು ಅಂತ ಹೇಳಿದ್ನಲ್ಲ ಆ ಅಪ್ಲಿಕೇಶನ್, ಓಕೆನಾ. ಫ್ರೆಂಡ್ಸ್, ನಿಮಗೆ ಬಾಯಲ್ಲಿ ಹೇಳಿದ್ದೀನಿ, ಒಂದ್ಸಲ ಸ್ಕ್ರೀನ್ ರೆಕಾರ್ಡ್ ಹಾಕಿ ಅದರಲ್ಲಿ ಇರುವಂಥ ಫೀಚರ್ಸ್ಗಳನ್ನ ಒಂದ್ಸಲ ರಿವ್ಯೂ ಮಾಡಿ ತೋರಿಸ್ತೀನಿ, ಓಕೆನಾ. ಬನ್ನಿ, ಒಂದು ಸ್ಕ್ರೀನ್ ರೆಕಾರ್ಡ್ ಇದೆ, ನೋಡ್ಕೊಂಬರೋಣ.
ಗೈಸ್, ನಾನು ಮೊದಲನೇ ಹೇಳೋದು ಅಂತಂದ್ರೆ ವಿಡಿಯೋ ಮೇಕರ್, ಓಕೆನಾ? ಈ ಅಪ್ಲಿಕೇಶನ್ ಪ್ಲೇ ಸ್ಟೋರ್ ಕೂಡ ಸಿಗುತ್ತೆ, ಇದನ್ನು ನೀವು ಯೂಸ್ ಮಾಡ್ಕೋಬಹುದು, ಓಕೆನಾ? ಈ ರೀತಿ ಅಪ್ಲಿಕೇಶನ್ ಇಂಟರ್ಫೇಸಸ್ ಸಹ ಇರುತ್ತೆ. ನಿಮಗೆ ಫ್ರಂಟಲ್ಲಿ ಸಿಗುವಂತ ಇಲ್ಲಿ ಎನ್ಹಾನ್ಸ್ ಅಪ್ಲಿಕೇಶನ್ ಇದೆಯಲ್ಲ, ವಿಡಿಯೋ ಕ್ವಾಲಿಟಿನ ನೀವು ಇಲ್ಲಿ ಸಾರಿ ಈ ಒಂದು ಇಮೇಜ್ ಕ್ವಾಲಿಟಿನ ನೀವು ಎಚ್ ಡಿ ಕ್ವಾಲಿಟಿಲಿ ಮಾಡ್ಕೋಬಹುದು, ಓಕೆನಾ ಗೈಸ್? ಯಾವ ಒಂದು ಎನ್ಹಾನ್ಸ್ ಅಪ್ಲಿಕೇಶನ್ಗಳು ಯೂಸ್ ಮಾಡಬೇಡಿ. ಈ ಒಂದು ವಿಡಿಯೋ ಮೇಕರ್ ಅಪ್ಲಿಕೇಶನ್ ಇತ್ತು ಅಂತ ಇದನ್ನೇ ಯೂಸ್ ಮಾಡಿ, ತುಂಬಾ ಚೆನ್ನಾಗಿ ಪ್ರೊಡ್ಯೂಸ್ ಮಾಡಿ ಕೊಡುತ್ತೆ ಫೋಟೋಸ್ಗಳನ್ನ, ಓಕೆನಾ? ಅದು ಬಿಟ್ಟರೆ ಎ I art ಅಂತ ಇದೆ, ಓಕೆನಾ? ನೀವು ಇಲ್ಲಿ ಫೋಟೋಸ್ಗಳನ್ನ ಅಪ್ಲಿಕೆ ಅಪ್ಲೋಡ್ ಮಾಡಿ ನೀವು ಫೋಟೋಸ್ಗಳನ್ನ ಈ ರೀತಿಯಾಗಿ ಎಡಿಟ್ ಮಾಡಿ ಕೂಡ ಮಾಡ್ಕೋಬಹುದು, ಓಕೆನಾ? ಇದು ಕೂಡ ತುಂಬಾ ಚೆನ್ನಾಗಿದೆ ಅಪ್ಲಿಕೇಶನ್ ಅಲ್ಲಿ, ಓಕೆನಾ? ಇನ್ನು ರೆಕಾರ್ಡರ್ ಅಂತ ಇದೆ, ಓಕೆನಾ? ಇದನ್ನು ಕೂಡ ನೀವು ಆರಾಮಾಗಿ ಯೂಸ್ ಮಾಡ್ಕೋಬಹುದು. ನಾನು ಜಾಸ್ತಿ ಯೂಸ್ ಮಾಡೋದಕ್ಕೆ ಹೋಗೋದಿಲ್ಲ, ಓಕೆನಾ? ಅದು ಬಿಟ್ಟರೆ ಪ್ರಾಜೆಕ್ಟ್, ಓಕೆ, ನೀವು ಮಾಡಿದಂತಹ ವಿಡಿಯೋಸ್ಗಳನ್ನ ನೀವು ಇಲ್ಲಿ ಅಪ್ಲೋಡ್ ಮಾಡ್ಕೊಂಡು ಆರಾಮಾಗಿ ಇಲ್ಲಿ ಎಡಿಟ್ ಮಾಡ್ಕೋಬಹುದು, ಓಕೆನಾ? ಈ ರೀತಿ ಸೆಲೆಕ್ಟ್ ಮಾಡ್ಕೊಂಡ್ರೆ ನಿಮಗೆ ಈ ರೀತಿ ಒಂದು ಇಂಟರ್ಫೇಸಸ್ ಅನ್ನು ಶೋ ಆಗ್ತಾ ಬರುತ್ತೆ, ಓಕೆನಾ? ಇಲ್ಲಿ ನೀವು ಯೂಟ್ಯೂಬ್ನ ಒಂದು ಸೈಜ್ಗೆ ನೀವು ಸೆಲೆಕ್ಟ್ ಮಾಡ್ಕೋಬಹುದು. ಟಿಕ್ ಟಾಕ್ ರೀಲ್ಸ್ ತುಂಬಾ ಒಂದು ಫ್ರೇಮ್ ರೇಟ್ಗಳಿದೆ, ಇದನ್ನ ಕ್ಲಿಕ್ ಮಾಡ್ಕೊಂಡು ಸೆಲೆಕ್ಟ್ ಮಾಡ್ಕೋಬಹುದು. ಮತ್ತೆ ಮ್ಯೂಸಿಕ್ಗಳನ್ನ ಇಲ್ಲಿ ನೀವು ಆ್ಯಡ್ ಕೂಡ ಮಾಡ್ಕೋಬಹುದು, ಓಕೆನಾ? ಸೌಂಡ್ಸ್ ಎಫೆಕ್ಟ್ ಆಗಿರ್ಬೋದು, ಅಥವಾ ನಿಮ್ಮ ಮೊಬೈಲಲ್ಲಿರುವಂತಹ ವೀಡಿಯೋಸ್ಗಳಾಗಿರ್ಬೋದು, ಅಥವಾ ಒಂದು ಎಫೆಕ್ಟ್ಸ್ಗಳಾಗಿರ್ಬೋದು. ಮತ್ತೆ ಎಕ್ಸ್ಟ್ರಾಕ್ಟ್ ಅಂದ್ರೆ ನೀವು ಯಾವ್ದು ಸಪರೇಟ್ ವೀಡಿಯೋಸ್ಗಳನ್ನ ಏನಾದ್ರು ಸಾಂಗ್ಗಳನ್ನ ನೀವೇನಾದ್ರು ಬರೆದು ಮಾಡಿದ್ದೀರಾ ಅಂತಂದ್ರೆ ಅದನ್ನ ಎಕ್ಸ್ಟ್ರಾಕ್ಟ್ ಕೂಡ ಮಾಡ್ಕೋಬಹುದು. ಅಥವಾ ನೀವು ಇಲ್ಲಿ ವಾಯ್ಸ್ ಅವರ್ ನೀವೇ ಕೂಡ ಕೊಟ್ಕೋಬಹುದು, ಓಕೆನಾ? ವಾಯ್ಸ್ ಕೂಡ ನೀವು ಸಪರೇಟ್ ಕೊಟ್ಕೋಬಹುದು, ಓಕೆನಾ? ಈ ರೀತಿ ಒಂದು ಫ್ಯೂಚರ್ ಇದೆ. ಅದು ಬಿಟ್ಟರೆ ಟೆಕ್ಸ್ಟ್ ಅಂತ ಆಪ್ಷನ್ ಇದೆಯಲ್ಲ, ಇಲ್ಲಿ ನೀವು ಏನಾದ್ರು ನಾನು technicalloki ಅಂತ ಹಾಕೊಳ್ತೀನಿ ಇವಾಗ ಸಿಂಪಲ್ ನಿಮ್ಗೆ ತೋರಿಸೋದಕ್ಕೋಸ್ಕರ. ಇಲ್ಲಿ technicalloki ಅಂತ ಹಾಕ್ತೀನಿ. ಫಾಂಟ್ಗಳನ್ನ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಡೌನ್ಲೋಡ್ ಫಾಂಟ್ಸ್ ಅಂತ ಇದೆ, ಡೌನ್ಲೋಡ್ ಫ್ರೀ ಫಾಂಟ್ಸ್ ಅಂತ, ಇದನ್ನ ಕ್ಲಿಕ್ ಮಾಡ್ಕೊಂಡು ನೀವು ತುಂಬಾ ಫಾಂಟ್ಸ್ಗಳು ಫ್ರೀಯಾಗಿ ಸಿಗುತ್ತೆ, ನೀವು ಕೂಡ ಎನೇಬಲ್ ಮಾಡ್ಕೋಬಹುದು, ಓಕೆನಾ? ಅದು ಬಿಟ್ಟರೆ ನಿಮಗೆ ಕಲರ್ ಅಡ್ಜಸ್ಟ್ಮೆಂಟ್ ಕೂಡ ಇರುತ್ತೆ, ಓಕೆನಾ? ಇಲ್ಲಿ ನೋಡ್ತಾ ಇರ್ಬೋದು ನೀವು ಕಲರ್ ಅಡ್ಜಸ್ಟ್ಮೆಂಟ್ ಕೂಡ ಇರುತ್ತೆ. ಲೇಬಲ್ ಅಂತ ಇದೆಯಲ್ಲ, ಅಂದ್ರೆ ಬ್ಯಾಕ್ಗ್ರೌಂಡ್ಗೆ ಇದು, ಓಕೆನಾ? ಇದನ್ನು ಕೂಡ ಸೆಲೆಕ್ಟ್ ಮಾಡ್ಕೋಬಹುದು. ಅದು ಬಿಟ್ಟರೆ ಬಾರ್ಡರ್, ಓಕೆನಾ? ಔಟ್ಲೈನ್ ಇದು, ಓಕೆನಾ? ಈ ರೀತಿ ನೀವು ಔಟ್ಲೈನ್ ಕೂಡ ಹಾಕೋಬಹುದು. ಮತ್ತೆ ಶಾಡೋ ಅಂತ ಇದೆಯಲ್ಲ, ಇದನ್ನ ನೀವು ಲೆಫ್ಟ್ ರೈಟ್ಗೆ ಬ್ಯಾಕ್ಗ್ರೌಂಡ್ ಸೈಡ್ ಚೆನ್ನಾಗಿ ಒಂದು ನೆರಳಿನ ರೀತಿ ನೀವು ಅಡ್ಜಸ್ಟ್ ಕೂಡ ಮಾಡ್ಕೋಬಹುದು. ಇದು ಕೂಡ ಫ್ಯೂಚರ್ ಚೆನ್ನಾಗಿದೆ, ಓಕೆನಾ? ಇದು ಸೈಡ್ಗೆ ಇಟ್ಟಿರ್ತೀನಿ, ಓಕೆನಾ? ಅದು ಬಿಟ್ಟರೆ ನಿಮಗೆ ಫ್ಯಾಂಟಲ್ಲಿ ಇನ್ನು ಸ್ಟಿಕ್ಕರ್ ಆಪ್ಷನ್ ಇದೆಯಲ್ಲ, ಇಲ್ಲೂ ಕೂಡ ಸ್ಟಿಕ್ಕರ್ ಇದೆ, ಜಿಫಿಗಳಿದೆ, ಓಕೆನಾ? ಸಬ್ಸ್ಕ್ರೈಬ್ ಬಟನ್ಸ್ಗಳು ನೀವು ಏನಾರು ಹಾಕಬೇಕು ಅಂತಂದ್ರೆ ಸಬ್ಸ್ಕ್ರೈಬ್ ಬಟನ್ಸ್ಗಳು ಕೂಡ ಇಲ್ಲಿ ಹಾಕ್ಬೋದು. ಯಾವ ರೀತಿ ಅಂತ ಒಂದ್ಸಲ ತೋರಿಸ್ಬಿಡ್ತೀನಿ ಸಿಂಪಲ್ ಆಗಿ. ಇಲ್ಲಿ ಸಬ್ಸ್ಕ್ರೈಬ್ ಬಟನ್ ಇದೆಯಲ್ಲ, ಈ ರೀತಿ ಸರ್ಚಿಂಗ್ ಹಾಕ್ಬಿಟ್ರೆ ಸಾಕು, ಇಲ್ಲಿ ಸಬ್ಸ್ಕ್ರೈಬ್ ಬಟನ್ಸ್ಗಳು ಫ್ರೀಯಾಗಿ ಸಿಗುತ್ತೆ. ಫ್ರೆಂಡ್ಸ್, ಇದೊಂದೇ ಅಂತಲ್ಲ, ತುಂಬಾ ಫೀಚರ್ಸ್ಗಳು ಸಿಗುತ್ತೆ ನಿಮಗೆ. ಇಲ್ಲಿ ನೀವು ಈ ಅಪ್ಲಿಕೇಶನ್ ಯೂಸ್ ಮಾಡಿದ್ರೆ ಇಲ್ಲಿ ರೈಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಬಟನ್ ಕೂಡ ಫ್ರೀಯಾಗಿ ಸಿಗ್ತಾ ಹೋಗುತ್ತೆ, ಓಕೆನಾ? ಈ ರೀತಿಯಾದ ಒಂದು ಇದೊಂದು ಫ್ಯೂಚರ್ ಇದು. ಅದು ಬಿಟ್ಟರೆ ಎಫೆಕ್ಟ್ ಅಂತ ಇದೆ, ಓಕೆನಾ? ಇಲ್ಲಿ ನೀವು ನಿಮ್ಮ ಒಂದು ವಿಡಿಯೋಸ್ ವಿಡಿಯೋಸ್ಗಳಿಗೆ ಸ್ಟಾರ್ಟಿಂಗ್ ಎಂಡಿಂಗ್ ಟೈಮಲ್ಲಿ ಅಥವಾ ಓಪನಿಂಗ್ ಟೈಮಲ್ಲಿ ಈ ರೀತಿ ನೀವು
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ.
ಈ ರೀತಿ ಸಣ್ಣ ಪುಟ್ಟ ಎಫೆಕ್ಟ್ಗಳನ್ನ ನೀವು ಹಾಕೊಂಡು ಯೂಸ್ ಮಾಡ್ಬೋದು. ಮತ್ತೆ ಟ್ರಿಮ್ ನಿಮ್ಗೆ ಗೊತ್ತಿರುತ್ತೆ ಎಡಿಟ್ ಮಾಡೋರಿಗೆ, ಅಥವಾ ನಿಮಗೆ ಇಲ್ಲಿ ಎಕ್ಸ್ಟ್ರಾ ಏನಾದರೂ ಆ್ಯಡ್ ಮಾಡ್ಕೋಬೇಕಂತಂದ್ರೆ ಇಲ್ಲಿ ಕ್ಲಿಕ್ ಮಾಡ್ಕೊಂಡು ನೀವು ಒಂದು ಕ್ಲಿಪ್ಗಳನ್ನ ಆ್ಯಡ್ ಮಾಡ್ಕೊಳ್ತಾ ಹೋಗ್ಬೋದು. ಎಕ್ಸ್ಟ್ರಾ ಕ್ಲಿಪ್ಗಳು ಬೇಕು ಅಂತಂದ್ರೆ ಫಿಲ್ಟರ್ಸ್ಗಳಿದೆ, ಫುಲ್ ಇಡೀ ಇಡೀ ವಿಡಿಯೋಗೆ ಇದು ಕ್ಲಿಪ್ ಅಪ್ಲೈ ಆಗುತ್ತೆ, ಓಕೆನಾ? ಈ ರೀತಿಯಾದಂಥ ಫಿಲ್ಟರ್ಸ್ಗಳಿದೆ, ಓಕೆನಾ? ಒರಿಜಿನಲ್ ಚೆನ್ನಾಗಿದೆ, ಒರಿಜಿನಲ್ ಯೂಸ್ ಮಾಡ್ಕೋಬೋದು. ಅಡ್ಜಸ್ಟ್ ಬೇಕು ಅಂತಂದ್ರೆ ನೀವೇ ಕೂಡ ಸಪ್ರೇಟ್ ಆಗಿ, ಓಕೆನಾ, ಒಂದು ಕಸ್ಟಮೈಸ್ ನೀವೆಲ್ಲ ಕೂಡ ಆ ಫಿಲ್ಟರ್ ಅಡ್ಜಸ್ಟ್ ಮಾಡ್ಕೋಬೋದು. ಅದು ಬಿಟ್ಟರೆ ಸ್ಪೀಡ್ ಇದೆ, ರೆಕಾರ್ಡ್ ಆಪ್ಷನ್ ಇದೆ, ಕ್ರಾಪ್ ಮಾಡ್ಬೋದು. ಮತ್ತೆ ಬ್ಲರಿಂಗ್ ಟೈಮ್, ಓಕೆನಾ? ನೀವು ಕೆಲವೊಂದು ಪರ್ಸನಲ್ ಪ್ರೈವೇಟ್ ಏನಾದ್ರು ಕಾಣಿಸ್ತಾ ಇದೆ ಅಂದರೆ ವಿಡಿಯೋಸ್ಗಳಲ್ಲಿ ಇಲ್ಲಿ ಬ್ಲರ್ ಕೂಡ ಮಾಡ್ಕೋಬೋದು, ಇದೊಂದು ಕೂಡ ಚೆನ್ನಾಗಿದೆ. ಮತ್ತೆ ವಾಲ್ಯೂಮ್ ಕೂಡ ನೀವು ಇಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು ವಿಡಿಯೋದು. ಅದು ಬಿಟ್ಟರೆ ನಿಮಗೆ ರೊಟೇಟ್ ಆಪ್ಷನ್ ಇದೆ ಅಥವಾ ಫ್ಲಿಪ್ ಆಪ್ಷನ್ ಇದೆ, ಓಕೆನಾ? ವಿಡಿಯೋನ ಈ ಕಡೆ ಕಾರು ತಿರ್ಸ್ಕೋಬೋದು, ಈ ಕಡೆ ಕಾರು ತಿರ್ಸ್ಕೋಬೋದು. ಈ ರೀತಿ ತುಂಬಾ ಫೀಚರ್ಸ್ಗಳು ಈ ಒಂದು ಅಪ್ಲಿಕೇಶನ್ ಸಿಗ್ತಾ ಹೋಗುತ್ತೆ, ಓಕೆನಾ? ಇದಲ್ಲದೆ ಇನ್ನೂ ಹಲವಾರು ಫೀಚರ್ಸ್ಗಳಿದೆ, ಇದನ್ನು ಡೌನ್ಲೋಡ್ ಮಾಡ್ಕೊಂಡು ನೀವು ಯೂಸ್ ಮಾಡ್ತಾರೆ ತುಂಬಾ ಚೆನ್ನಾಗಿ ಅರ್ಥ ಕೂಡ ಆಗುತ್ತೆ, ಓಕೆನಾ? ಇದು ನಾನು ಯೂಸ್ ಮಾಡುವಂಥ ಅಪ್ಲಿಕೇಶನ್, ಓಕೆನಾ? ಅದು ಬಿಟ್ಟರೆ ಈ ಒಂದು ಅಪ್ಲಿಕೇಶನ್ ಅಲ್ಲಿ ಒಂದು ಯೂನಿಕ್ ಫೀಚರ್ ಏನಪ್ಪ ಅಂತಂದ್ರೆ ಇಲ್ಲಿ ಎಕ್ಸ್ಪೋರ್ಟ್ ಮಾಡಿ ವಿಡಿಯೋ ಎಲ್ಲ ಎಡಿಟ್ ಮಾಡಾಯ್ತು, ನನಗೆ ಎಕ್ಸ್ಪೋರ್ಟ್ ಮಾಡಬೇಕು ಅಂದಾಗ ಇಲ್ಲಿ ಕ್ಲಿಕ್ ಮಾಡ್ಕೊಂಡು ನೀವು ನಿಮ್ಮ ಒಂದು ವಿಡಿಯೋ ಕ್ವಾಲಿಟಿ ಯಾವ್ದು ಎಷ್ಟು ಇರುತ್ತೆ ಆ ಒಂದು ವಿಡಿಯೋ ಕ್ವಾಲಿಟಿನ ಇದೇ ಸಜೆಸ್ಟ್ ಮಾಡುತ್ತೆ. ನಿಮ್ಮ ಒಂದು ಫುಲ್ ಎಚ್ ಡಿ ಒಂದು ಟೆನ್ ಏಯ್ಟಿ ಪಿ ಇತ್ತು ಅಂತಂದ್ರೆ ಅದೇ ಸಜೆಸ್ಟ್ ಮಾಡುತ್ತೆ. ನಿಮ್ಮ ಒಂದು video quality two K four K ಇತ್ತು ಅಂದ್ರೆ ಅದೇ ಸಜೆಸ್ಟ್ ಮಾಡುತ್ತೆ, ಓಕೆನಾ? ನೀವೇನು ಕೂಡ ಕೊಟ್ಕೊಳ್ಳೋದಕ್ಕೆ ಹೋಗ್ಬೇಡಿ ಎಕ್ಸ್ಟ್ರಾ, ಇಲ್ಲಿ ಹೆಂಗೆ ಕೇಳುತ್ತೆ ಅದನ್ನೇ ಕೊಟ್ಟು ನೀವು ಯೂಸ್ ಕೂಡ ಮಾಡ್ಕೋಬಹುದು, ಓಕೆನಾ? ಈ ರೀತಿಯಾಗಿ ಇರುತ್ತೆ, ಸೇವ್ ಮಾಡ್ಕೊಳ್ಳಿ, ಓಕೆನಾ? ಡೈರೆಕ್ಟ್ ಆಗಿ ನಿಮಗೆ ಅದು ಆಟೋಮೆಟಿಕ್ ಆಗಿ ಗ್ಯಾಲರಿಗೆ ಸೇವ್ ಆಗ್ತಾ ಬರುತ್ತೆ, ಓಕೆನಾ? ಇಷ್ಟೇ ಈ ಒಂದು ವಿಡಿಯೋ ಅಪ್ಲಿಕೇಶನ್, ಈ ಒಂದು ಅಪ್ಲಿಕೇಶನ್ ಅಲ್ಲಿ ವಿಡಿಯೋ ಎಡಿಟಿಂಗ್ ಮಾಡುವುದು. ಇದು ಬಿಟ್ಟರೆ ಫಿಲ್ಮೋರ್ ಅಪ್ಲಿಕೇಶನ್ ಇದೆಯಲ್ಲ, ಈ ಒಂದು ಅಪ್ಲಿಕೇಶನ್ ಓಪನ್ ಮಾಡ್ಕೊಂಡ್ರೆ ಈ ರೀತಿ ಒಂದು ಇಂಟರ್ಫೇಸಸ್ ಬರುತ್ತೆ ನಿಮಗೆ, ಈ ರೀತಿ ಒಂದು ಇಂಟರ್ಫೇಸ್ ಶೋ ಆಗ್ತಾ ಬರುತ್ತೆ, ಓಕೆನಾ? ಸೇಮ್ ಇದರಲ್ಲೂ ಕೂಡ ಆಪ್ಷನ್ಸ್ಗಳು ನಿಮಗೆ ನೋಡ್ತಾ ಇರ್ಬೋದು, ಇದನ್ನು ಯೂಸ್ ಮಾಡಿ ನಿಮಗೂ ಕೂಡ ಅರ್ಥ ಆಗುತ್ತೆ. ಸಿಂಪಲ್ ಆಗಿ ಎಡಿಟ್ ಮಾಡೋದಕ್ಕೆ ಆ ಫೀಚರ್ಸ್ಗಳನ್ನ ತಿಳ್ಕೊಟ್ಬಿಡ್ತೀನಿ, ಓಕೆನಾ? ಇಲ್ಲಿ ನ್ಯೂ ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಹಲೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಇದಾದ ನಂತರ ನಿಮಗೆ ಯಾವ್ದಾದ್ರು ಒಂದು ವಿಡಿಯೋನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಿ ಇಂಪೋರ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ತು ಅಂದರೆ ನಿಮಗೆ ಸಿಂಪಲ್ ಟಕ್ ಅಂತ ನಿಮಗೆ ಒಂದು ಇಲ್ಲಿ ಓಪನ್ ಆಗ್ತಾ ಬರುತ್ತೆ ಫ್ರೆಂಡ್ಸ್. ಇಲ್ಲೂ ಕೂಡ ಅಷ್ಟೇ, ಓಕೆನಾ? ಸಿಂಪಲ್ ಆಗಿ ಹೇಳ್ಕೊಟ್ಬಿಡ್ತೀನಿ ನೋಡ್ಕೊಳ್ಳಿ. ಇಲ್ಲಿ ನಿಮಗೆ ಸ್ಕೇಲ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನೀವು ಯಾವ ಒಂದು ಅಪ್ಲಿಕೇ ಒಂದು ಸೋಷಿಯಲ್ ಮೀಡಿಯಾ ಅಪ್ಲಿಕೇಶನ್ ನಿಮಗೆ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀರಾ, ಇಲ್ಲಿ ಅದರದ ಒಂದು ಸೈಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಅದು ಬಿಟ್ಟರೆ ನಿಮಗೆ ಇಲ್ಲಿ ಏನಾದ್ರು ಹೊಸದಾಗಿ ಏನಾದ್ರು ಆ್ಯಡ್ ಮಾಡಬೇಕಾ ಅನಿಮೇಷನ್ಸ್ಗಳನ್ನ, ಅಂದರೆ ಸ್ಟಾರ್ಟಿಂಗ್ ಎಂಡಿಂಗ್ ಟೈಮಲ್ಲಿ ಈ ರೀತಿಯಾಗಿ ನೀವು ಸೆಲೆಕ್ಟ್ ಕೂಡ ಮಾಡ್ಕೋಬೋದು, ಓಕೆನಾ? ಈ ರೀತಿ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಎಷ್ಟು ಒಂದು ಯೂನಿಕ್ ಆಗಿ ಅನ್ಸುತ್ತೆ. ಈ ರೀತಿಯಾಗಿ ಎಡಿಟ್ ಕೂಡ ಮಾಡ್ಕೋಬೋದು, ಓಕೆನಾ? ಈ ರೀತಿಯಾದಂಥ ತುಂಬ ಫೀಚರ್ಸ್ಗಳು ಚೆನ್ನಾಗಿದೆ. ಇದು ಬಿಟ್ಟರೆ ಎಫೆಕ್ಟ್ ಆಪ್ಷನ್ ಕೂಡ ಇದೆ ಫ್ರೆಂಡ್ಸ್. ಇದರಲ್ಲಿ ನೋಡಿ, ಅದಕ್ಕಿಂತಲೂ ಕೂಡ ಒಂದು ಎಕ್ಸ್ಟ್ ಒಂದು ನೆಕ್ಸ್ಟ್ ಲೆವೆಲ್ ಎಫೆಕ್ಟ್ಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಎಷ್ಟು ನೋಡಿ, ಅನ್ಲಿಮಿಟೆಡ್ ಎಫೆಕ್ಟ್ಗಳು ನಿಮಗೆ ಸಿಗ್ತಾ ಹೋಗುತ್ತೆ, ತುಂಬ ಚೆನ್ನಾಗಿದೆ, ಓಕೆನಾ? ಆದಷ್ಟು ಇದನ್ನು ಯೂಸ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಇಲ್ಲಿ ನೋಡಿ, ಈಗ ನಾನು ಸಿಂಪಲ್ ಯಾವ್ದಾದ್ರು ಆ್ಯಡ್ ಮಾಡ್ತೀನಿ.
ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical loki YouTube ಚಾನಲ್, ನಾನು ನಿಮ್ಮ ಲೋಕೇಶ್.
ಈ ರೀತಿ ಬರ್ತಾ ಹೋಗುತ್ತೆ. ಇದೊಂದು ಲೈಟಿಂಗ್ ಎಫೆಕ್ಟ್ಗಳಾಗಿರ್ಬೋದು, ಈ ರೀತಿ ಎಫೆಕ್ಟ್ಗಳು ತುಂಬ ಚೆನ್ನಾಗಿರುತ್ತೆ, ಓಕೆನಾ?
ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical loki youtubechannel, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ.
ನೋಡಿ, ಈ ರೀತಿ ಆಪ್ಷನ್ಸ್ಗಳು ತುಂಬ ಚೆನ್ನಾಗಿರುತ್ತೆ. ಇದನ್ನು ಕೂಡ ನೀವು ಇದಕ್ಕೆ ಅಪ್ಲೈ ಕೂಡ ಮಾಡ್ಕೋಬೋದು, ಓಕೆನಾ? ಅದು ಬಿಟ್ಟರೆ ಅಡ್ಜಸ್ಟ್ ಅಂತ ಒಂದು ಆಪ್ಷನ್ ಸಿಗುತ್ತೆ. ಹೇಳಿದ್ನಲ್ಲ, ಫಿಲ್ಟರ್ ನೀವೇ ಕೂಡ ಅಡ್ಜಸ್ಟ್ ಮಾಡ್ಕೋಬೋದು. ಒಂದು ಮೊಬೈಲ್ನ ಒಂದು ಸಾರಿ ವಿಡಿಯೋನ ಒಂದು ಕಸ್ಟಮೈಸ್ನ ನೀವೇ ಒಂದು ಫಿಲ್ಟರ್ನ ಅಡ್ಜಸ್ಟ್ ಮಾಡಿ ಮಡಿಕೋಬೋದು, ಓಕೆನಾ? ಅದು ಬಿಟ್ಟರೆ ಬ್ಯಾಕ್ಗ್ರೌಂಡ್ನ ನೀವು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ನೋಡ್ಕೋಬೋದು, ಓಕೆನಾ? ವಿಡಿಯೋ ಸೆಟ್ ಬ್ಯಾಕ್ಗ್ರೌಂಡಲ್ಲಿ ಈ ರೀತಿ ಏನಾದ್ರು ವೀಡಿಯೋಸ್ಗಳನ್ನ ಸ್ವಲ್ಪ ಫ್ರೇಮ್ ರೇಟ್ ಕಮ್ಮಿ ಮಾಡಿ ಈ ರೀತಿ ಬ್ಯಾಕ್ಗ್ರೌಂಡ್ ಎಕ್ಸ್ಟ್ರಾ ಚೇಂಜ್ ಮಾಡ್ಕೋಬೋದು, ಓಕೆನಾ? ಇದು ಕೂಡ ಇದೆ. ಮತ್ತು ವಾಟರ್ ಮಾರ್ಕ್ ಬೇಕು ಅಂತಂದರೆ ನೀವು ಸೆಲೆಕ್ಟ್ ಮಾಡ್ಕೋಬೋದು, ಬೇಡ ಅಂತಂದರೆ ಇಲ್ಲೇ ನೀವು ಕಸ್ಟಮೈಸ್ ಮಾಡ್ಕೋಬೋದು, ಓಕೆನಾ? ಅದು ಬಿಟ್ಟರೆ ಇನ್ಸ್ಪಿರೇಷನ್ ಅಂತ ಒಂದು ಆಪ್ಷನ್ ಸಿಗುತ್ತೆ, ಓಕೆನಾ? ಇಲ್ಲಿ ಇಂಟ್ರೋ, ಫನ್ನಿ ಮೋಡು ಈ ರೀತಿ ನೀವೇ ಕ್ರಿಯೇಟ್ ಮಾಡ್ಕೋಬೋದು, ಓಕೆನಾ? ಇದು ಕೂಡ ತುಂಬ ಚೆನ್ನಾಗಿದೆ, ಓಕೆನಾ? ಅದು ಬಿಟ್ಟರೆ ಇನ್ನು ಪ್ರೋಗ್ರೆಸ್, ಓಕೆನಾ? ಇಲ್ಲಿ ನೀವೇನೋ ಡಿಸ್ಕ್ರಿಪ್ಷನ್ ಕೆಳಗಡೆ ಬೇಕು ಅಂತ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಡಿಸ್ಕ್ರಿಪ್ಷನ್ ನೀವೇ ಕೂಡ ಬರ್ಕೋಬೋದು. ಇದು ಕೂಡ ಚೆನ್ನಾಗಿದೆ ಒಂದು ಫ್ಯೂಚರ್, ಓಕೆನಾ? ಇದರಲ್ಲೂ ಕೂಡ ಎಕ್ಸ್ಪೋರ್ಟ್ ಮಾಡಬೇಕಾದ್ರೆ ಒಂದು ವಿಡಿಯೋ ಎಲ್ಲ ಎಡಿಟ್ ಮಾಡ್ಕೊಂಡಾಯ್ತಾ, ಇದಕ್ಕೆ ನೆಕ್ಸ್ಟ್ ಎಕ್ಸ್ಪೋರ್ಟ್ ಮಾಡಬೇಕು ಅಂತಂದ್ರೆ ನೀವು ಇಲ್ಲಿ ಇದು ಅಪ್ಲಿಕೇಶನ್ ಆಗಲ್ಲ, ಓಕೆನಾ? ನಿಮ್ಮ ಒಂದು ವಿಡಿಯೋ ಕ್ವಾಲಿಟಿ ಯಾವ ರೀತಿ ಇದೆ ಅದೇ ಸಜೆಸ್ಟ್ ಮಾಡಿದೆ. ಅಕಸ್ಮಾತ್ ಸಜೆಸ್ಟ್ ಮಾಡಲಿಲ್ಲ ಅಂದ್ರೆ ನೀವೇ ಒಂದು ಸ್ಟೇಬಲ್ ಎಕ್ಸ್ಪೋರ್ಟ್ಗೆ ಒಂದು ಟೂ ಕೆ ಕೊಟ್ಕೊಂಡು ಒಂದು ತರ್ಟಿ ಎಫ್ ಬೇಕು, ಫ್ರೇಮ್ ರೇಟ್ ಎಷ್ಟು ಬೇಕೋ ಕೊಟ್ಕೊಂಡ್ರೆ ನೀವು ಇಲ್ಲಿ ಅದೆಷ್ಟು ಸಜೆಸ್ಟ್ ಮಾಡೋದು ಅದಾದ್ರೆ ಓಕೆ. ಬಟ್ ನೀವು ಅದಕ್ಕಿಂತ ಇನ್ನೂ ಜಾಸ್ತಿ ಮಾಡೋದಕ್ಕೆ ಹೋಯ್ತು ಅಂದ್ರೆ ನಿಮ್ಮ ಒಂದು ವಿಡಿಯೋ ಕ್ವಾಲಿಟಿ ಎಕ್ಸ್ಪೋರ್ಟ್ ಆದಮೇಲೆ ಸ್ವಲ್ಪ ಸ್ಟ್ರಕ್ ಆಗುತ್ತೆ, ಓಕೆನಾ? ಆ ರೀತಿಯಾದ ಒಂದು ಪ್ರಾಬ್ಲಮ್ ನೀವು ಫೇಸ್ ಮಾಡಬೇಕಾಗುತ್ತೆ. ಅದು ಬಿಟ್ಟು ನಿಮಗೆ ಇಲ್ಲಿ ಸ್ಟೇಬಲ್ ಎಕ್ಸ್ಪೋರ್ಟ್ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡ್ಕೊಂಡು ರಿಮೂವ್ ವಾಟರ್ ಮಾರ್ಕ್ ಕ್ಲಿಕ್ ಮಾಡ್ಕೊಂಡು ಎಕ್ಸ್ಪೋರ್ಟ್ ಮಾಡ್ಕೊಳ್ಳಿ, ನಿಮ್ಮ ಒಂದು ವಿಡಿಯೋ ತುಂಬ ಚೆನ್ನಾಗಿ ಆಗುತ್ತೆ, ಓಕೆನಾ? ಫ್ರೆಂಡ್ಸ್, ವಿಡಿಯೋ ಇಷ್ಟೇ. ಈ ಒಂದು ಅಪ್ಲಿಕೇಶನ್ಸ್ಗಳು ತುಂಬ ಚೆನ್ನಾಗಿದೆ, ಇದನ್ನು ನೀವು ಯೂಸ್ ಮಾಡ್ತೀರಾ ಅಂತಂದ್ರೆ ನಾನು ಇದನ್ನು ನಿಮಗೆ ಸಜೆಸ್ಟ್ ಮಾಡ್ತೀನಿ, ಎರಡು ಅಪ್ಲಿಕೇಶನ್ಸ್ಗಳನ್ನು ಕೂಡ, ಓಕೆನಾ? ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಬಗ್ಗೆ ಅಭಿಪ್ರಾಯನ comment ಮಾಡಿ. Love you all, take care, bye friends.